ಲಾಡಖಾನ್ 'ಲಾಕ್ full story.
ಲಾಡ್ಖಾನ್ ಲಾಕ್, ದವಾಖಾನ ಬಂದ್, ಖೇಲ್ ಖತಮ್. ಮಕ್ಕಳ ಮಾರಾಟ ಅಷ್ಟೇ ಅಲ್ಲ, ಕದ್ದು ಪ್ರೆಗ್ನೆಂಟ್ ಆದವರೇ ಇವನ ಟಾರ್ಗೆಟ್. ಡಾಕ್ಟರ್ ಲಾಡ್ಖಾನ್ ಕಿತ್ತೂರು ಪಟ್ಟಣದಲ್ಲಿ ಕಡಿಮೆ ಸಮಯದಲ್ಲಿ ದೊಡ್ಡ ಹೆಸರು ಮಾಡಿ ಫೇಮಸ್ ಆಗಿದ್ದ. ಆದರೆ ಈ ಅಬ್ದುಲ್ ಗಫಾರ್ ಖಾನ್ ಅಸಲಿಗೆ ಡಾಕ್ಟರೇ ಅಲ್ಲ. ಹೆಂಡತಿಯ ಡಾಕ್ಟರ್ ಸರ್ಟಿಫಿಕೇಟ್ ಇಟ್ಟುಕೊಂಡು ನಾನೊಬ್ಬ ಡಾಕ್ಟರ್ ಎಂದು ಎಲ್ಲರನ್ನೂ ನಂಬಿಸಿಬಿಟ್ಟಿದ್ದ. ಹೈಡೋಸ್ ಡಾಕ್ಟರ್ ಡೇಂಜರ್ ಅಂತ ಯಾರಿಗೂ ಗೊತ್ತೇ ಇರಲಿಲ್ಲ. ಕೆಲವು ಅಧಿಕಾರಿಗಳಿಗೆ ಮನೆಯಲ್ಲಿ ಜಮೀನಿನಲ್ಲಿ ಪಾರ್ಟಿ ಮಾಡಿಸಿ ಅಧಿಕಾರಿಗಳನ್ನು ಹಿಡಿತದಲ್ಲಿ ಇಟ್ಕೊಂಡಿದ್ದ. ಇದರಿಂದ ಎಲ್ಲರಿಗೂ ಫೇವರೇಟ್ ಡಾಕ್ಟರ್ ಆಗಿದ್ದ. ಈ ಲಾಡ್ಖಾನ್ ಡಾಕ್ಟರ್ ಚಿಕಿತ್ಸೆಗಿಂತ ಭ್ರೂಣಲಿಂಗ ಪತ್ತೆ ಮತ್ತು ಹತ್ಯೆಗೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದ. ನೂರಾರು ಪ್ರಕರಣದಿಂದ ಕೋಟಿ ಕೋಟಿ ಹಣ ಗಳಿಕೆ ಮಾಡಿದ್ದ. ಅನೈತಿಕ ಸಂಬಂಧದಿಂದ ಪ್ರೆಗ್ನೆಂಟ್ ಆದವರೇ ಇವನ ಟಾರ್ಗೆಟ್. ಒಂದು ವೇಳೆ ಅನೈತಿಕ ಸಂಬಂಧದ ಮಗು ಹುಟ್ಟಿದರೆ ಆ ಮಗುವನ್ನು ನಾನೇ ನೋಡಿಕೊಳ್ಳುವುದಾಗಿ ನಂಬಿಸಿ ಆ ಮಗುವನ್ನು ತಾನೇ ಪಡೆದು ನಂತರ ಮಾರಾಟ ಮಾಡುತ್ತಿದ್ದ. ಬೆಳಗಾವಿ ಪೊಲೀಸರ ರಹಸ್ಯ ಕಾರ್ಯಾಚರಣೆಯ ಬಲೆಯಲ್ಲಿ ಬಿದ್ದ ಮಕ್ಕಳ ಮಾರಾಟ ಜಾಲ. ಸಿಕ್ಕಿಬಿದ್ದ ಆರೋಪಿಗಳನ್ನು ಪರಿಶೀಲಿಸಿದಾಗ ಕೇಳಿಬಂದ ಹೆಸರೇ ಲಾಡ್ ಖಾನ್. ಲಾಡ್ ಖಾನನನ್ನು ಬಂಧಿಸಿದ ನಂತರ ಕ್ಲಿನಿಕ್ ಪರಿಶೀಲನೆಗೆ ತೆರಳಿದ ಅಧಿಕಾರಿಗಳಿಗೆ ದೊಡ್ಡ ಶಾಕ್ ಆಗಿತ್ತು.
एक महीने के पहले बोला देखो मुझे, इसके पास अकेला काम करता था और उन्हें भी हम चेकअप करता था। एक महीने के पहले बोला देखो मुझे, ಸರ್ ಅವ್ನು ಹೊಲ್ದಾಗ ಹೋಗಿ ನೀವು ಜೆ ಸಿ ಬಿ ಹಚ್ಚಿರಿ, ಎಲ್ಲಿ ನೋಡಲಿ ಕೂಸು ಸಿಗ್ತಾವೆ ನೋಡ್ರಿ ಕರ್ಕೊಂಡು.
ಇಂದ ನೋಡಿ ಅಸಲಿ ಆಟ ಶುರುವಾಗಿದ್ದು. ಕಿತ್ತೂರು ಪೊಲೀಸ್ ಠಾಣಾದಲ್ಲಿ ಪ್ರಕರಣ ದಾಖಲಾಗುತ್ತಿದ್ದಂತೆ ಕಿತ್ತೂರು ಪೊಲೀಸರು ತನಿಖೆ ಚುರುಕುಗೊಳಿಸಿದ್ರು. ಲಾಡ್ಖಾನ್ ಜಮೀನಿಗೆ ಬಿಗಿ ಪೊಲೀಸ್ ಬಂದೋಬಸ್ತಿ ಮಾಡಲಾಗಿತ್ತು. ಲಾಡ್ಖಾನ್ ಸಹಾಯಕ ರೋಹಿತ್ನನ್ನು ವಶಕ್ಕೆ ಪಡೆದು ತನಿಖೆ ಶುರು ಮಾಡಿದಾಗ ಭ್ರೂಣ ಹತ್ಯೆ ರಹಸ್ಯ ಬೆಳಕಿಗೆ ಬರುತ್ತೆ. ಇಂದ ಲಾಡ್ಖಾನ್ ಕತೆ ಖಲಾಸ್. ಗರ್ಭಪಾತ ಮಾಡಿದ ಭ್ರೂಣಗಳನ್ನು ಜಮೀನಿನಲ್ಲಿ ಹೂತಾಕಲು ನನಗೆ ಹೇಳುತ್ತಿದ್ದ ಎಂಬ ಅಸಲಿ ಸತ್ಯ ರೋಹಿತ್ ಬಾಯ್ಬಿಟ್ಟಿದ್ದ. ಲಾಡ್ಖಾನ್ ಮುಹೂರ್ತ ಫಿಕ್ಸ್ ಮಾಡಿದ ಪೊಲೀಸ್ ತಂಡ.
ಭಾನುವಾರ ಲಾಡಖಾನ್ ಜಮೀನಿನ ಭ್ರೂಣಗಳ ರಹಸ್ಯ ಭೇದಿಸಲು ಪೊಲೀಸ್ ತಂಡ ರೆಡಿಯಾಗಿತ್ತು. ರೋಹಿತ್ ಜಮೀನಿನಲ್ಲಿ ಹೂತಿದ್ದ ಮೂರು ಕಡೆ ಅಗೆದಾಗ ಮೂರು ಭ್ರೂಣಗಳು ಪತ್ತೆಯಾಗಿವೆ. ಲಾಡಖಾನ್ ಕಿತ್ತೂರು ಪಟ್ಟಣದಲ್ಲಿ ಭ್ರೂಣಲಿಂಗ ಪತ್ತೆ ಕಾರ್ಯವನ್ನು ರಾಜಾರೋಷವಾಗಿ ಮಾಡುತ್ತಿದ್ದ. ಇಷ್ಟೆಲ್ಲ ಆದರೂ ಆರೋಗ್ಯ ಇಲಾಖೆ ಅಧಿಕಾರಿಗಳು ಸುಮ್ಮನಾಗಿರುವುದು ಯಾಕೆ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡುತ್ತಿದ್ದಾರೆ. ಇನ್ನಾದರೂ ನಕಲಿ ವೈದ್ಯರ ಹಾವಳಿಗೆ ಬ್ರೇಕ್ ಹಾಕ್ತಾರಾ ಎಂಬುದು ಪ್ರಶ್ನೆಯಾಗಿದೆ.